ಮೂರು ಫೀಟಿನಿಂದ ಹದಿಮೂರು ಫೀಟ್ಗಳವರೆಗೆ.
ಮಿಷನ್ ಓದಿರಿ ನಾ ಹೆಂಗೆ ಅನ್ಸೈತ್ರಿ ನಾ?
ನಮ್ಮಲ್ಲಿ ಎಲ್ಲ ಮಿಷನ್ ಅವ್ರ ಆದ್ರೆ ಹೆಚ್ಚಿಗೆ ಆದ್ರಿ ಸದ್ದ.
ಹಾಂ ರೀ, ಎಲ್ಲ ಮಿಷನ್ಕಿಂತ ಹೆಚ್ಚಿಗೆ ಐತ್ರಿ.
ಎಲ್ಲ ಮಿಷನ್ ಹೆಚ್ಚಿಗೆ ಇತ್ತು.
ಹಾಂ ರೀ, ಗಾಡಿ ಎಷ್ಟು ಆರ್ ಪಿ ಎಮ್ ಮ್ಯಾಗ ನಳಿಯತ್ತಾರ ಈಗ ಸದ ಮಿಷನ್ ರೀ?
ಹನ್ನೊಂದು ರೀ, ಹತ್ತು ಹನ್ನೊಂದು ರೀ. ಅಂದಿಲ್ಲ ಈಗ ಕೊಟ್ನ ಕಾಳು ಹೊಡೆಯೋದು, ಕಾಳು ಹೊಡೆಯೋದು ಈಗ ಏನು ಮಾಡ
ಹಾಂ ರೀ, ಫುಲ್ ತಿಂಡಿಲ್ಲ ಅದಾರ
ನಮ್ ಭಾರಿ ಐತ್ರಿ.
ರೀ.
ಗಜರಾಜ್ ಅಂತ ಹೇಳ್ರಿ.
ಗಜರಾಜ್ ಅಂತ ಹೇಳ್ರಿ, ನ್ಯೂ ಮಾಡಲ್ ರೀ.
ನೀವು ಮಾಡಲ್ರಿ ಗಜರಾಜ್.
ಡಬಲ್ ವೀಲ್ ಐತ್ರಿ ನೋಡ್ಬೋದು. ಈ ಕಡೆ ಸರ್ಗಳಿಗೆ ಮಾತಾಡ್ಸೊಂಬರ್ರಿ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ನೀವು ಯಾವ ಡೀಲರ್ ಬರ್ತೀರಿ ಯೋಧ ಕಂಪ್ನಿ ರೀ?
ಧಾರವಾಡ ಜಿಲ್ಲಾ ಯೋಧಾ ಕಂಪ್ನಿ ಡೀಲರ್ ಸರ್.
ಹಾಂ ರೀ, ನೋಡ್ರಿ ಧಾರವಾಡ ಜಿಲ್ಲಾ ರೀ, ಯೋಧ ಕಂಪ್ನಿ ಡೀಲರ್ ಅದಾರ ನೋಡ್ರಿ. ಸರ್ ಈಗ ರೀ ಯೋಧ ಕಂಪ್ನಿ ಒಳಗೆ ರೀ ಏನೇನ ಉಪಕರಣ ಅದಾವ್ರಿ, ಕೃಷಿ ಉಪಕರಣ ಅದಾವ್ರಿ?
ಯೋಧಾ ಕಂಪ್ನಿ ಒಳಗ್ರಿ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟ ಎಲ್ಲಾ ಎಕ್ವಿಪ್ಮೆಂಟ್ ಸಿಗ್ತಾವ್ರಿ
ಹಾಂ ರೀ, ಎಲ್ಲ ಸಿಗ್ತಾವ್ರಿ ನಾ. ಹಾಂ ರೀ,
ಸರ. ಯೋಧಾ ಕಂಪ್ನಿ ಒಳಗ ರೈತರಿಗೆ ಯಾವ ತರ ಎಕ್ವಿಪ್ಮೆಂಟ್ಸ್ ಬೇಕಲ್ರಿ ಎಲ್ಲಾ ಸಿಗ್ತಾವ್ರಿ ನಮ್ಮ ಹತ್ರ.
ಎಲ್ಲ ಇಕ್ವಿಪ್ಮೆಂಟ್ ಸಿಗ್ತಾವ್ರಿ.
ಎಲ್ಲಾ ಸಿಗ್ತಾವ್ರಿ, ಎಲ್ಲಾ ಹೆವಿ ಮಾಡಲ್ ಐತ್ರಿ, ಫುಲ್ ಹೆವಿ ರೀ, ಫುಲ್ ಒರಿಜಿನಲ್ ಐತಿ ರೀ.
ಫುಲ್ ಹೆವಿ ಮಾಡಲ್ ರೀ. ಸರ್ ಈಗ ರೀ ಯೋಧ ಕಂಪ್ನಿ ಒಳಗೆ ರೀ ರಾಶಿ ಮಿಷನ್ಸ್ ರೀ ಯಾವ ಮಾಡಲ್ಗಳದಾವ್ರಿ ಎಲ್ಲ ನಮ್ಗೆ ತೋರಿಸ್ರಿ ಒಂದೊಂದು ರೀ.
ನೋಡಿ ಸರ, ಇದು ರೆಗ್ಯುಲರ್ ಮಾಡಲ್ ರೀ. ಇದು ರೆಗ್ಯುಲರ್ ಫುಲ್ ಹೆವಿ ರೆಗ್ಯುಲರ್ ರೀ.
ರೆಗ್ಯುಲರ್ ಮಾಡಲ್ ರೀ. ಹಾಂ ರೀ,
ಇದು ಫುಲ್ ಹೆವಿ ಹೆವಿ ಮಾಡಲ್ ರೀ, ಹೆವಿ ಹೆವಿ ಡ್ಯೂಟಿ
ಹೆವಿ ಮಾಡಲ್ ರೀ. ಇದ ರೆಗ್ಯುಲರ್ ಐತ್ರಿ, ಇದ ಹೆವಿ ಡ್ಯೂಟಿ ಐತ್ರಿ. ಮತ್ತೆ ಸರ್ ಇದ್ರಿ?
ಡಬಲ್ ವೀಲ್ ರೀ.
ಹಾಂ ರೀ,
ಇದು ರೆಗ್ಯುಲರ್ ಮಾಡಾರ ಡಬಲ್ ವೀಲ್ ರೀ.
ಇದ ರೆಗ್ಯುಲರ್ ಮಾಡಲ್ ಐತ್ರಿ, ಡಬಲ್ ವೀಲ್ ಐತ್ರಿ ನೋಡ್ಬೋದ್ರಿ.
ಅವಕ್ಕೂ ಡಬಲ್ ವೀಲ್ ಬೇಕಂದ್ರೆ ಅವಕ್ಕೂ ಡಬಲ್ ವೀಲ್ ಹಾಕಿ ಕೊಡ್ತೀವಿ.
ನೋಡ್ರಿ, ಅವಕ್ಕೂ ಬೇಕಾದ್ರೆ ಅವಕ್ಕೂ ಡಬಲ್ ವೀಲ ಹಾಕಿ ಕೊಡ್ತಾರೆ ನೋಡ್ರಿ ಮಾಲಕರ್ರಿ.
ಇದು ಎಮ್ ಸಿ ತ್ರೀ ರೀ.
ಹಾಂ ರೀ, ಆಲ್ ಕ್ರಾಪ್ ರೀ.
ಟೋಟಲ್ ಆಲ್ ಕ್ರಾಪ್ ರೀ. ಆಲ್ ಕ್ರಾಪ್
ಇದ್ರೊಳಗೆ ಯಾವ ರಾಶಿ ಮಾಡ್ಕೋಬೋದು ರೀ ನಾವು ರೀ
ಬೇಕಾದ್ರೆ ಭೂಮಿ ಮೇಲೆ ರೈತ ಯಾವ ತರ ಬೆಳಿತಾನಲ್ಲ ಎಲ್ಲಾನು ರಾಶಿ ಮಾಡ್ಕೋಬೋದ್ರಿ ಈ ಮಿಷನ್ ರೀ.
ಈ ಮಿಷನ್ಲೇ ರೀ? ಶೇಂಗಾ ನೋಡಿತ್ರಿ ಸರ್ ಎಲ್ಲ ರೀ.
ಒಟ್ಟ ಟೋಟಲ್ ಆಲ್ ಕ್ರಾಪ್ ರೀ ಎಲ್ಲ ರೀ.
ನೋಡ್ರಿ ಈ ಮಿಷನ್ದಾಗ ರೀ ನೀವು ಎಲ್ಲ ಬೆಳೆ ರೀ ರಾಶಿ ಮಾಡಿ ತಗೋಬೋದು ನೋಡ್ರಿ.
ಹ್ಮ್ ಇದ್ರಾಗ ಎಮ್ ಸಿ ಟಿ ಒಳಗೆ ಮೂರು ಕ್ವಾಲಿಟಿ ಅದಾವ್ರಿ ನಮ್ಮ ಹತ್ರ ವೇದದೊಳಗ.
ಹಾಂ ರೀ ಸರ್.
ಒಂದು ಬ್ಯಾಕ್ ಟುಕ್ರಿ ರೀ, ಒಂದು ಮಿನಿ ಮಿನಿ ಕುಂಬೂರಿ, ಇದು ಸೈಡ್ ಟುಕ್ರಿ ರೀ.
ಹಾಂ ರೀ, ಹಾಂ ರೀ, ನೋಡ್ಬೋದು ರೀ. ಇಷ್ಟೆಲ್ಲ ಫುಲ್ ಹೆವಿ ಕ್ವಾಲಿಟಿ ಇದಾವೆ ರೀ ನೋಡ್ಬೋದು. ಚೆಸ್ಸಿಸ್ ಅದು ನೋಡ್ಬೋದು ರೀ, ಚೆಸ್ಸಿಸ್ ಅಲ್ಲಿ ಟೈರ್ ಐತ್ರಿ, ಫುಲ್ ಹೆವಿ ಸರ್.
ಫುಲ್ ಹೆವಿ ಐತ್ರಿ
ಇದು ಮಿಷನ್ದಾಗ ಏನೇನು ಫ್ಯೂಚರ್ ಐತ್ರಿ ಸರ್?
ಸರ. ಇದು ಯೋಧಾ ಕಂಪ್ನಿ ಒಳಗ ನ್ಯೂ ಮಾಡಲ್ ರೀ, ಗಜರಾಜ್ ಅಂತ ಹೇಳ್ರಿ.
ಹಾಂ ರೀ, ಗಜರಾಜ್ ಅಂತ ಹೇಳ್ರಿ, ನ್ಯೂ ಮಾಡಲ್ ರೀ.
ನ್ಯೂ ಮಾಡಲ್ ರೀ ಗಜರಾಜ್ ಅಂತೇಳಿ.
ಹಾಂ ರೀ, ಹಾಂ ರೀ,
ಫುಲ್ ಹೆವಿ ಡ್ಯೂಟಿ ರೀ. ಇದಕ್ಕೆ ಹಳೆ ಹಳೇದಕ್ಕೆ ಇದಕ್ಕೆ ಕನ್ಫರ್ಮ್ ಮಾಡ್ರ. ಇಲ್ಲಿ ಮತ್ತೊಂದು ಎಕ್ಸ್ಟ್ರಾ ಬೇರಿಂಗ್ ಬಂದತ್ರಿ.
ಹಾಂ ರೀ,
ಹೆವಿ ಹೆವಿ ಐತ್ರಿ. ಒಂದ್ ಫೂಟ್ ಎಲಿವೇಟರ್ ಹಳೇದಕ್ಕೆ ಇದಕ್ಕೆ ಒಂದ್ ಫೂಟ್ ಎಲಿವೇಟರ್ ಹೈಟ್ ಐತ್ರಿ.
ಹೈಟ್ ಐತ್ರಿ, ಕರೆಕ್ಟ್ ರೀ.
ಹೈಟ್ ಐತ್ರಿ ಒಂದ್ ಫೂಟ್ ಅದಕ್ಕೆ ಇದಕ್ಕೆ ರೀ.
ಹಾಂ ರೀ,
ಫುಲ್ ಹೆವಿ ಡ್ಯೂಟಿ ರೀ. ಹೊಳ್ಳಿ ಎಕ್ಸೆಲ್ ಅದಕ್ಕೆ ಇದಕ್ಕೆ ನೋಡಿದ್ರೆ ಎಕ್ಸೆಲ್ ಈ ಎಕ್ಸೆಲ್ಗೆ ಆ ಎಕ್ಸೆಲ್ಗೆ ಡಿಫ್ರೆನ್ಸ್ ಐತಿ ಸರ್. ಇದು ಫುಲ್ ಹೆವಿ ಡ್ಯೂಟಿ ರೀ.
ಹಾಂ ಕರೆಕ್ಟ್ ರೀ. ಹಾಂ ರೀ, ಕರೆಕ್ಟ್ ರೀ.
ಟೈರು ಫುಲ್ ಹೆವಿ ರೀ.
ನೋಡ್ರಿ ಟೈರ್ ಅದು ರೀ ಫುಲ್ ಹೆವಿ ಇದಾವ್ರಿ. ಅದ್ರಕ್ಕಿಂತ ಬನ್ರಿ ಇದೊಂದು ಸ್ವಲ್ಪ ಹೆವಿ ಬರ್ತದೆ ರೀ, ಟೋಟಲಿ ಹೆವಿ ಮಟೀರಿಯಲ್ ರೀ.
ಫುಲ್ ಟೋಟಲಿ ಹೆವಿ ಮೆಟೀರಿಯಲ್ ರೀ. ಟೋಟಲಿ ಹೆವಿ ಮೆಟೀರಿಯಲ್
ನೋಡ್ರಿ ಬೇರೆ ಮಿಷನ್ಕಿಂತ ಬನ್ರಿ ಇಂಥ ಮಿಷನ್ ಎಲ್ಲಿ ಇಲ್ಲ ರೀ ಪೂರ್ತಿ.
ಎಲ್ಲಿ ಇಲ್ಲ.
ಹಾಂ ರೀ, ಪೂರ್ತಿ.
ಒಳ್ಳೆ ನಮ್ದು ಏನೈತೆ ಅಂತಂದ್ರೆ ವೇದಾದ ಆ, ಯಾವ್ದಕ್ರಿ ಅಂತಂದ್ರೆ ಲೋಡ್ರಿಗೆ ಹಾಕ್ಬೇಕಂದ್ರೆ ಯೋಧಾ ಕಂಪ್ನಿ ಮಿಷನ್ ಬಿಟ್ಟು ಯಾವುದು ಮಷಿನ್ ಲೋಡ್ರಿಗೆ ಸೆಟ್ ಆಗಂಗಿಲ್ಲ.
ಹಾಂ ರೀ, ಕರೆಕ್ಟ್ ರೀ.
ಹ್ಮ್ ನಮ್ದು ಹದಿನೆಂಟು ಇಂಚ್ ಕನ್ವೇರ್ ಬೆಲ್ಟ್ ಹದಿನೆಂಟು ಇಂಚ್ ಐತಿ ನಮ್ದು.
ಅಲ್ಲಿ ಏನು ಮ್ಯಾಗ ಲೋಡ್ರ್ ಕಾಣಿಸ್ತ ನೋಡ್ರಿ. ಹಾಂ ರೀ. ಕನ್ವರ್ ಬೆಲ್ಟ್ ಹದಿನೆಂಟು ಐತಿ ರೀ.
ಹದಿನೆಂಟು ಇಂಚ್ ಹದಿನೆಂಟು ಇಂಚ್ ಯಾವ ಕಂಪ್ನಿನೂ ಬರಂಗಿಲ್ಲ.
ಇದಕ್ಕೆ ಎಷ್ಟು ಫ್ಯಾನ್ ಬರ್ತಾವ್ರಿ ಸರ್?
ಇದಕ್ಕ ಮ್ಯಾಗ ನಾಲ್ಕು ಬುಡಕ್ ಒಂದ್ರಿ, ಐದ್ ಪ್ಯಾನ್ ರೀ ಇದು.
ಹಾಂ ರೀ. ಐದು ಫ್ಯಾನ್ ಬರ್ತಾವ್ರಿ.
ಐದ್ ಪ್ಯಾನ್.
ಬೇರೆ ಮಿಷನ್ದಾಗ ಮತ್ತು ನಾಲ್ಕು ಫ್ಯಾನ್ ಬರ್ತಾವ್ರಲ್ಲ ರೀ?
ಅವು ಬೇರೆ ರೀ, ರೆಗ್ಯುಲರ್ ಅವ್ರು. ಇದು ಫುಲ್ ಹೆವಿ ಐತಲ್ರಿ, ಅದಕ್ಕೆ ಐದ್ ಪ್ಯಾನ್ ಬಿಟ್ಟ.
ಹಾಂ ರೀ. ನೋಡ್ರಿ, ಐದು ಫ್ಯಾನ್ ರೀ. ಇನ್ನೂ ತನಕ ಯಾವ ಮಿಷನ್ಸ್ದಾಗ ರೀ ಇಲ್ಲ ರೀ.
ಯಾವ ಇಲ್ರಿ.
ಇದ ಮೆಕ್ಕೆಜೋಳ ರೀ ಮತ್ತು ಗೊಂಜಾಳ ರೀ. ನಮ್ಮ ಸೈಡ್ ಹೇಳ್ಬೇಕಂದ್ರೆ ರೀ ಸೂರ್ಯಪಾನ ಬರತ್ತೇನು ರೀ?
ಹ್ಮ್ ಸೂರ್ಯಪಾನು ಬರ್ತದೆ.
ಸೂರ್ಯಪಾನ ರೀ, ಮೆಕ್ಕೆಜೋಳ ರೀ, ಗೊಂಜಾಳ ರೀ. ಮತ್ತು ರೀ ಈಗ ನಿಮ್ಮ ಸೈಡ್ ರೀ ಹಾಲರ್ ಅದಾರ ಇದಕ್ಕೆ ರೀ. ನೋಡ್ಬೋದು ರೀ ಸರ್. ಮತ್ತೇನೇನು ಫ್ಯೂಚರ್ ಹೊಸದಾಗಿ ಐತೆ ಇದ್ರಾಗ ರೀ?
ಇದೊಂದು ಮತ್ತೆ ಹೊಸದಾಗಿ ಅಡಿಷನ್ ಮಾಡ್ಯಾರ ಇದನ್ನ.
ನೋಡ್ರಿ, ಇದು ಎಲ್ಲ ಮಿಷನ್ದಾಗ ಇದು ಇರಂಗಿಲ್ಲ ರೀ. ಇದು ಹೊಸ.
ಇದು ಇರಂಗಿಲ್ರಿ, ಇದೊಂದು ಹೊಸದಾಗಿ ಅಡಿಷನಲ್ ಮಾಡ್ಯಾರ.
ಹಾಂ ರೀ, ಹೊಸದಾಗಿ ರೀ. ಅಂದ್ರೆ ಇಲ್ಲಿ ಏನಾದ್ರಿ ರೀ ಒಂದು ಸೈಡ್ ಬೀಳೋ ಸಲ ರೀ ಮಾಡ್ಯಾರ ನೋಡ್ರಿ.
ಒಂದ್ ಬೀಳ್ತೈತ್ರಿ.
ನೋಡ್ರಿ, ಈಗ ಈ ಸಿಸ್ಟಮ್ ರೀ ಇನ್ನೂ ತನಕ ಯಾವ ಮಿಷನ್ಸ್ಗೆ ಬಂದೇ ಇಲ್ಲ ರೀ.
ಯಾವ ಯಾವ ಇಲ್ರಿ. ಕಂಪ್ನಿ ಫುಲ್ ಸ್ಟ್ಯಾಂಡರ್ಡ್ ರೀ. ಇದನ್ನ ಬಿಟ್ಟು ಯಾವ ಮಾರ್ಕೆಟಿಂಗ್ ಜಾಸ್ತಿ ಇಲ್ರಿ.
ಹಾಂ ರೀ. ಕರೆಕ್ಟ್ ರೀ ಅಣ್ಣ ರೀ.
ರೈತರ ಬೇಡಿಕೆನೂ ಭಾಳ ಐತಿ ಸರ್ ಇದು.
ಬೇಡಿಕೆ ಭಾಳ ಐತ್ರಿ.
ಭಾಳ ಏನು ಕಿರಿಕಿರಿ ಏನು ಇಲ್ರಿ.
ಹಾಂ ರೀ.
ಏನು ಕಿರಿಕಿರಿ ಇಲ್ಲ ರೈತರಿಗೆ, ಟೆನ್ಷನ್ ಏನು ಇಲ್ಲ.
ಈಗ ಒಬ್ ಹಾಂ ರೀ.
ಇಲ್ರಿ ನಮ್ಮದು ಮೇಜ್ ಒಳಗೆ.
ಯೋಧ ಥ್ರೆಷರ್ ಚೆನ್ನಾಗ್ರಿ,
ಹ್ಞೂ,
ವಿವಿಧ ವಿವಿಧ ಥ್ರೆಷರ್ ಚೆನ್ನಾಗಿದೆ.
ಚೆನ್ನಾಗಿದೆ ಥ್ರೆಷರ್.
ಚೆನ್ನಾಗಿದೆ ಸರ್. ಕಡೆ ಹೇಳದಾರ ನೋಡ್ರಿ. ಅಂದ್ರೆ ರೂಟಾವೇಟರ್ ಎಷ್ಟು ಕ ಸೇಲ್ ಮಾಡ್ರಿ ಯೋಧ ಕಂಪ್ನಿ ಒಳಗೆ ರೀ?
ರೋಟಾವೇಟರ್ ಒಂದು ನಾಲ್ಕು ಸಾವಿರ ಮೇಲೆ ಹೋಗ್ಯಾವ್ರಿ.
ನಾಲ್ಕು ಸಾವಿರ ಮ್ಯಾಲಗೆ ರೀ.
ನಾಲ್ಕು ಸಾವಿರ ಮೇಲೆ ಹೋಗ್ಯಾವ.
ನೋಡ್ರಿ, ನಮ್ಮ ಇಡೀ ಕರ್ನಾಟಕ ಒಳಗೆ ರೀ ಪೂರ್ತಿ ಈಗ ಇಷ್ಟು ಹೆವಿ ರೂಟಾವೇಟರ್ ಅದು ಎಲ್ಲಿ ಇಲ್ಲ ರೀ. ಅದಕ್ಕೆ ರೀ ಈಗ ಸದ್ಯ ಹೇಳ್ಬೇಕಂದ್ರೆ ನಾಲ್ಕು ಸಾವಿರ ರೀ ರೂಟಾವೇಟರ್ ಸಕಟ ಸೇಲ್ ಮಾಡ್ಯಾರಿ. ಅದಕ್ಕೆ ರೀ ನೀವು ಇವತ್ತನ್ನ ಬಂದ್ರಿ ಚೆಕ್ ಮಾಡ್ಕೊಂಡ್ರಿ, ಆಯಾಯ ಡೀಲರ್ಗಳಿಗೆ ಹೋಗಿ ಚೆಕ್ ಮಾಡ್ಕೊಂಡ್ರಿ. ಈಗ ಹಂಗ್ರಿ ನೀವು ತಗೊಳ್ಳೋರು ಇದ್ರ ನೋಡ್ರಿ, ರೇಟ್ ಆಯ್ತ್ರಿ ಮಾತ್ರಿ ಹೋಗಿ ನೋಡ್ಬೇಕಾದ್ರ ನೋಡ್ರಿ, ನಮ್ಮ ಪೂರ್ತಿ ಕರ್ನಾಟಕದಾಗ ರೀ ಆಯಾ ಭಾಗಕ್ಕೆ ರೀ, ಆಯಾಯ ಭಾಗಕ್ಕೆ ರೀ, ಆಯಾಯ ಜಿಲ್ಲೆಗೆ ರೀ ಒಬ್ಬೊಬ್ಬರು ಡೀಲರ್ ಇರ್ತಾರೆ. ನಿಮ್ಗೆ ಯಾವ ಡೀಲರ್ ಸಮೀಪ ಅದಾರ ನೋಡ್ರಿ, ಅಲ್ಲಿ ಹೋಗಿ ನೀವು ಮಿಷನ್ ತೊಗೋಬೋದ್ರಿ. ಎಲ್ಲ ರೇಟ್ ಅದು ಎಲ್ಲ ಚೌಕಶಿ ಮಾಡ್ಬೋದ್ರಿ. ನಾ ನಿಮ್ಗೆ ರೀ ಆಯಾಯ ಡೀಲರ್ದ್ರಿ ನಂಬರ್ ಹೇಳ್ತ ನೋಡ್ರಿ. ನಿಮ್ಗೆ ಯಾರು ಸನಿ ಆತ್ ನೋಡ್ರಿ, ಎಲ್ಲ ಕಾಂಟ್ಯಾಕ್ಟ್ ಮಾಡ್ರಿ, ರೇಟ್ ಅದು ವಿಚಾರಣೆ ಮಾಡ್ರಿ, ನಂಬರ್ ಹೇಳ್ತ ನೋಡ್ರಿ. Chitradurga nine seven four zero double four zero four five three. ಇನ್ನೊಂದು ನಂಬರ್ ರೀ double seven six zero nine double seven nine one nine ರೀ. Vijayapura double nine eight zero one three double one five one. Athani double nine zero double one seven zero two nine zero. ಇನ್ನೊಂದು ನಂಬರ್ ರೀ nine double zero eight six one four three one eight ರೀ. Jamkhandi nine six three two nine one six zero double one. Ballari double nine eight six four five six two five six. Koppal seven two zero double four one five two one five ರೀ. ಇನ್ನೊಂದು ನಂಬರ್ ರೀ nine double eight six zero nine six five two eight ರೀ. ಇನ್ನೊಂದು ನಂಬರ್ ರೀ nine six double one double one six double one two. Belagavi double eight six one zero two Nine seven double four. ಇನ್ನೊಂದು number seven two zero four double nine eight triple four. Haveri nine one six four nine five zero six seven one. ಇನ್ನೊಂದು number nine double four eight six two zero two three one. Dharwad double nine zero two five nine five zero seven two. ಇನ್ನೊಂದು ನಂಬರ್ ರೀ nine double eight zero two eight double six seven three. Gadag double nine six four six two five six double nine. ಇನ್ನೊಂದು ನಂಬರ್ ರೀ eight seven four eight nine four five one three two.
ನಾವು ಮಾರಾಟ ಮಾಡುವುದಕ್ಕಿಂತ ಕರ್ನಾಟಕದಲ್ಲಿ ಯಾವ ನಮ್ಮ ಯೋಧಾ ಕಂಪನಿ ವಸ್ತು ಎಲ್ಲೇ ಕೆಲಸಕ್ಕೆ ಹೋದಾಗ ಕೂಡ ಅಲ್ಲಿ ಅವರಿಗೆ ಸರ್ವಿಸ್ ಸಿಗ್ಬೇಕು, ಅದು ಇಂಪಾರ್ಟೆಂಟ್.
ಹಾಂ ರೀ,
ಆ ಅದಕ್ಕೋಸ್ಕರ ನಾವು ಒಂದು ಇದನ್ನ ಬ್ರಾಂಚಸ್ ಅನ್ನ ಡೀಲರ್ಶಿಪ್ಗಳನ್ನು ಕೂಡ
ಜಿಲ್ಲೆ ವೈಸ್ ಜಿಲ್ಲೆ ವೈಸ್ ಡೀಲರ್ಶಿಪ್ ಕೊಡತ್ತೀವಿ.
ಕರೆಕ್ಟ್.
ಮಾಡ್ತೀವಿ. ಎರಡು sales and service ಈಸಿಯಾಗಿ ಅದಕ್ಕೆ
ಹಾಂ ಹಾಂ ರೀ, sales and service ಎಲ್ಲ ಐತ್ರಿ. ಹಾಂ, ನೋಡ್ಬೋದ್ರಿ. ಈಗೆಲ್ಲ ಹೇಳಾರಿ ನಮ್ಮ ಇಡೀ ಕರ್ನಾಟಕ ಅದಂದ್ರಿ ಇಷ್ಟು ಹೆವಿ ಕ್ವಾಲಿಟಿ ರೀ, ಎಲ್ಲಿ ಅಂದ್ರೆ ಎಲ್ಲಿ ಇರ್ಲಾಕ್ ಸಾಧ್ಯ ಇಲ್ರಿ. ಚೆಸ್ಸಿ ಅದು ನೋಡ್ಬೋದ್ರಿ. ಅಂದ್ರೆ ಈಗ ಸರ್ ರೈತರು ಆಲ್ಮೋಸ್ಟ್ ಈಗ ಮೊದಲದು ಎಲ್ಲ ಮಿಷಿನ್ ಯೂಸ್ ಮಾಡಿರ್ತಾರೆ. ಈಗ ನಿಮ್ಮ ಮಿಷಿನ್ ತೊಗೊಳೋಣ ಏನ್ ಅನಿಸಿಕೆ ಐತಿ ರೈತರದ್ರಿ?
ಎಲ್ಲ ರೈತರ ಕಡೆಯಿಂದನೂ ಅಂದ್ರೆ ಪ್ರತಿ ವರ್ಷ ಈಗ ಸರ್ ಕಮ್ಮಿ ಕಮ್ಮಿ ನಮ್ಮ ಕರ್ನಾಟಕಕ್ಕೆ ನಮ್ಮ ಹತ್ರ ಯೋಧಾ ಕಂಪನಿ ಬಂದ್ಬಿಟ್ಟು ಮೂರು ವರ್ಷ ಆಯಿತು. ಒಂದು ವರ್ಷಕ್ಕೆ ನಾವು ಕಮ್ಮಿ ಕಮ್ಮಿ ಅಂತಂದ್ರೂ ನಾಲ್ಕುನೂರಿಂದ ಐದು ನೂರು ಮಷಿನ್ಗಳನ್ನು ನಾವು ಸೇಲ್ ಮಾಡಿದ್ದೀವಿ.
ಹಾಂ ರೀ, ಹಾಂ ರೀ, ಸೇಲ್ ಮಾಡಿರಿ.
ಟೋಟಲ್ ಎರಡು ಸಾವಿರದ ನಾಲ್ಕುನೂರ ಚಿಲ್ಲರ ಮಷಿನ್ಗಳು ಇಲ್ಲಿವರೆಗೂ ನಾವು ಸೇಲ್ ಮಾಡಿದ್ದೀವಿ.
ಕರೆಕ್ಟ್ ರೀ.
ಒಂದು ಮಷಿನ್ನಿಂದನೂ ಮೇಜರ್ ಸಣ್ಣ ಪುಟ್ಟ ತೊಂದರೆಗಳನ್ನು ಬಿಟ್ಟು ದೊಡ್ಡ ದೊಡ್ಡ ಸಮಸ್ಯೆಗಳು ಯಾವುದೂ ನಮಗೆ ಒಂದು ಎದುರಾಗಿಲ್ಲ, ಬರೋದೂ ಇಲ್ಲ.
ಹಾಂ ರೀ, ಹಾಂ ರೀ,
ಅದೇ ನಾವು ಹೇಳ್ತಾ ಇಲ್ಲ, ರೈತರು ಕೂಡ ಅದೇ ಮಾತನ್ನು ಹೇಳ್ತಾರೆ.
ಕರೆಕ್ಟ್. ರೈತರು ಹೇಳ್ದಾರೆ. ಅಂದ್ರೆ ಈಗ ಹೇಳ್ಬೇಕಂದ್ರೆ ರೂಟರ್ ವಿಟ್ರ್ ಏನದಾವ ನೋಡ್ರಿ, ಅನೇಕ ನಮೂನಿ ಅನೇಕ ಕಂಪ್ನಿ ಅದಾವ್ರಿ. ಆದ್ರೆ ರೈತರು ಯೋಧಾ ಕಂಪ್ನಿ ಅದ ಯಾಕೆ ಒಯ್ಲಾಕ ಏನು ಕಾರಣ ಐತ್ರಿ ಅದ?
ಸ್ಪೀಡ್ ವೇರಿಯೇಷನ್ ಇಂಪಾರ್ಟೆಂಟ್.
ಹಾ ರೀ,
ಮೇನ್ ಅಲ್ಲಿ ಕೆಳಗಡೆ ಬಾಟಮ್ನಲ್ಲಿ ಇರ್ತಕ್ಕಂಥ ಆಯಿಲ್ಸ್ ಇದೆಯಲ್ಲ, ಅದು ಇಂಪಾರ್ಟೆಂಟು.
ಹಾ ರೀ.
ಅದೇ ಸ್ಪೆಷಲಿಸ್ಟ್ ನಮ್ಮ ರೋಟರ್ವೇಟರ್.
ರೀ ಸರ್, ಈಗ ನಿಮ್ಮ ರೂಟೋವೇಟರ್ ಯೋಧಾ ಕಂಪ್ನಿ ರೂಟೋವೇಟರ್ ಒಳಗ್ರಿ ಎಷ್ಟು ಫೂಟ್ ಹಿಡಿದು ಎಷ್ಟು ಫೂಟ್ ತಕ ಅದಾವ್ರಿ?
ಯೋಧಾ ಕಂಪನಿ ರೋಟರ್ವೇಟರ್ಗಳೊಳಗೆ ಮೂರು ಫೀಟಿನಿಂದ ಹದಿಮೂರು ಫೀಟ್ಗಳವರೆಗೂ ರೋಟಾವೇಟರು ನಮ್ಮ ಕಡೆಗೆ ಲಭ್ಯವಿರುತ್ತವೆ.
ಹಾ ರೀ,
ಅಂದರೆ ಆಯಾ ಗಾಡಿ ಎಚ್ ಪಿಗೆ ಎಷ್ಟ್ಗೆ ರೋಟ ಎಷ್ಟು ಎಷ್ಟು ಎಚ್ ಪಿ ಗಾಡಿಗೆ ಎಷ್ಟು ಎಚ್ ಪಿ ಫೀಟಿನ ರೋಟಾವೇಟರ್ ಕೊಡ್ಬೇಕಂತೇಳಿ ತೀರ್ಮಾನ ಮಾಡಿಬಿಟ್ಟು ನಾವು ಕೊಡ್ತೀವಿ.
ನೋಡ್ರಿ ಯೋಧಾ ಕಂಪ್ನಿ ಒಳಗ್ರಿ. ಹಾ ರೀ, ಹಾ ರೀ, ಹ್ಮ್,
ಅದರಲ್ಲಿ ಹೆವಿ ಡ್ಯೂಟಿ ಒಂದು ಒಂದು ಕ್ವಾಲಿಟಿ, ರೆಗ್ಯುಲರ್ ಅಂತೇಳಿ ಒಂದು ಕ್ವಾಲಿಟಿ, ಎರಡು ಕ್ವಾಲಿಟಿ ರೋಟೋವೇಟರ್ಗಳು ಎಲ್ಲ ಫೀಟ್ಗಳಲ್ಲೂ ಲಭ್ಯವಿರುತ್ತದೆ.
ಹಾ ರೀ, ಒಂದ್ ಗೊಲ್ರಿ ಲಭ್ಯ ಐತ್ರಿ.
ಲಭ್ಯ
ನೋಡ್ರಿ, ಮೂರು ಫೀಟ್ ಹಿಡಿದ್ರಿ ಹದಿಮೂರು ಫೂಟ್ ನೋಡ್ರಿ, ಹದಿಮೂರು ಫೂ ಫೂಟ್ ತಗರಿ ನಿಮ್ಗೆ ರೂಟೋವೇಟರ್ ಸಿಗ್ತಾವ್ರಿ.
ಹದಿಮೂರು ಫೀಟ್ಗಳವರೆಗೂ.
ಅಂದ್ರೆ ರೂಟೋವೇಟರ್ ಒಳಗೆ ಏನೇನು ಹೊಸ ಹೊಸದ ಫ್ಯೂಚರ್ ಐತ್ರಿ ಈಗ ರೀ?
ಹೊಸ ಹೊಸ ಫ್ಯೂಚರ್ ನಮ್ಮ ರೋಟೋವೇಟರ್ ಸ್ಪೆಷಲಿಸ್ಟ್ ಅಂತಂದ್ರೆ G N A gear box ಇದಾಗಿ, ಎರಡನೇದಾಗಿ ಆಗಿ ಸ್ಪೀಡ್ ವೇರಿಯೇಷನ್, ಮೂರನೇದಾಗಿ ಇಂಪಾರ್ಟೆಂಟ್ ಅಂದ್ರೆ ರೈತರಿಗೆ ಬೇಕಾಗಿರ್ತಕ್ಕಂಥ ಅಂದ್ರೆ ಪದೇ ಪದೇ ಯಾವುದು ಆಯಿಲ್ ಸೀಲ್ ಹೋಗುವಂಥ ಸಮ ಸಮಸ್ಯೆಗಳು ಬರ್ತಾವಲ್ಲ, ಆ ಸಮಸ್ಯೆಗಳಿಗೆ ನಮ್ಮ ರೋಟೋವೇಟರ್ನೊಳಗೆ ಮೆಕ್ಯಾನಿಕಲ್ ಆಯಿಲ್ ಸೀಲ್ ಅಂತ ಹೇಳಿ ಆಯಿಲ್ ಸೀಲನ್ನು ಒಂದು ಎಕ್ಸ್ಟ್ರಾ ಆಯಿಲ್ ಸೀಲನ್ನು ಫಿಟ್ ಮಾಡಿದ್ದೀವಿ.
ಹಾಕ್ತೀರಿ. ಹಾ ರೀ, ಸ್ಪೀಡ್ ವೇರಿಯೇಷನ್. ಹಾ ರೀ,
ಆ ಆಯಿಲ್ ಸೀಲು ರೆಗ್ಯುಲರ್ ಆಯಿಲ್ ಸೀಲ್ವರೆಗೂ ತಿರುಗುವಾಗ ಬರ್ತಕ್ಕಂಥ ಸಣ್ಣ ಸಣ್ಣ ಹಳ್ಳುಗಳನ್ನು ಅಲ್ಲಿ ಹೋಗಿ ಟಚ್ ಮಾಡದೇ ಇರುವ ಹಾಗೆ ಮೇಂಟೈನ್ ಮಾಡ್ತಾರೆ.
ಹಾ ರೀ, ಮೇಂಟೈನ್ ಮಾಡತ್ರಿ.
ಅದೇ ನಮ್ಗೆ important.
Powder powder coating.
With colour ಕೂಡ ಪೌಡರ್ ಕೋಟಿಂಗ್ನಲ್ಲಿ ತಯಾರಾಗ್ಬರ್ತದೆ.
ನೋಡ್ರಿ, ಫಿನಿಶಿಂಗ್ ಅದು ನೋಡ್ಬೋದು ರೀ, ಪೌಡರ್ ಕೋಟಿಂಗ್ದಾಗ ಐತ್ರಿ.
ಹಾಂ, ನೋಡು, ಫಿನಿಶಿಂಗ್ ಇದೆ, ಒಳ್ಳೆ ಫಿನಿಶಿಂಗ್. ನಮಗೆ ಫಿನಿಶಿಂಗ್ ಇಂಪಾರ್ಟೆಂಟ್ಗಿಂತ ಪರ್ಫಾರ್ಮೆನ್ಸ್ ಇಂಪಾರ್ಟೆಂಟ್, ಅದೇ ಇಂಪಾರ್ಟೆಂಟ್.
ಹಾಂ ರೀ, ಕರೆಕ್ಟ್ ಐತ್ರಿ,
ರೈತರ ಕಡೆಯಿಂದ ನಮಗೆ ಯಾವುದೇ ತೊಂದರೆಗಳು ಬರದೇ ಹಾಗೆ ಅದು ಪರ್ಫಾರ್ಮೆನ್ಸ್ ನೀಡ್ತಾ ಇತ್ತು ಅಂದ್ರೆ ರೈತರು ನಮ್ಮ ಹತ್ರ ಕಿರಿಕಿ ಆಗೋದು ಬರೋದೇ ಇಲ್ಲ. ಅದು ನಮಗೆ ಇಂಪಾರ್ಟೆಂಟ್.
ಕರೆಕ್ಟ್.
Yodha rotavator Channagiri Channagiri.
ಯೋಧರ
ಅಂದ್ರ ಈಗ ಪೂರ್ತಿ ಇಂಡಿಯಾದಾಗ ಅನೇಕ ನಮ್ನಿ ರೂಟರ್ ಕಂಪ್ನಿಗಳು ಅದಾವ್ರಿ. ಆದ್ರೆ ಇಂಥ ಗೇರ್ ಬಾಕ್ಸ್ ಅವ್ರೆಲ್ಲ ಯಾಕೆ ಹಾಕಂಗಿಲ್ಲ, ನೀವ್ ಯಾಕೆ ಹಾಕಿರಿ ರೀ?
ರೇಟ್ನಲ್ಲಿ ವ್ಯಾಲ್ಯೂಯೇಷನ್ ಆಗುತ್ತಲ್ಲ, ದರಗಳಲ್ಲಿ ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಅಂತ ಹೇಳಿ ಕಂಪ್ನಿಯವರು ತಲೆಯೊಳಗೆ ಇರ್ತೈತಲ್ಲ, ಅದನ್ನು ಕಂಪ್ನಿಯವರು ಎಲ್ಲ ಕಂಪ್ನಿಯವರು ಅದನ್ನು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ ರೀ, ಹಾಂ ರೀ, ಹಾಂ ರೀ,
ಆದರೆ ಯೋಧಾ ಕಂಪ್ನಿಯವರು ಅದನ್ನು ಮೇಂಟೈನ್ ಮಾಡ್ತಾರೆ.
ಆಗಂಗಿಲ್ಲ, ಕರೆಕ್ಟ್. ನೋಡ್ರಿ, ಯೋಧ ಕಂಪ್ನಿ ಒಳಗ್ರಿ ರೈತರಿಗೆ ಅಂತ ಹೇಳಿರಿ ಇಂಥ ಗೇರ್ ಬಾಕ್ಸ್ ನಿಮಗೆ ಎಲ್ಲಿ ಅಂದ್ರೆ ಎಲ್ಲಿ ಸಿಗಂಗಿಲ್ಲ ರೀ. ಆದ್ರೆ ಇದು ಒಂದ ಕಂಪ್ನಿ ಒಳಗೆ ಪೂರ್ತಿ ಇಂಡಿಯಾ ಒಳಗೆ ರೀ, ಇದು ಒಂದ ಕಂಪ್ನಿ ಒಳಗೆ ರೀ ಆ ಗೇರ್ ಬಾಕ್ಸ್ ಅವೈಲೇಬಲ್ ಐತ್ರಿ, ನೋಡ್ಬೋದ್ರಿ.
G N A gear box, G N A
ಹಾಂ ರೀ, ನೋಡ್ರಿ ಸರ್ ಹೇಳದಾರಿ. ಸರ್ ಆಪ್ ಬೋಲೋ,
G N A gear box, gear box.
G N A gear box है Sir ನಮಸ್ತೆ.
नमस्ते जी।
हाँ ರೀ,
योद्धा रोटावेटर लुधियाना में बनता है।
हाँ ರೀ,
इसकी खासियत ये है कि इसका G N A gear box use करते हैं, जो वर्ल्ड फेमस है।
G N A gear box world famous
G N A gear box, इसका पूरा ट्रांसमिशन जी एन ए का है और इसका पाउडर कोटेड रोटावेटर है।
G N A gear box G N A का है, पाउडर कोटेड रोटावेटर है।
हाँ जी, इसको भट्टी में पकाने के बाद, पाउडर कोट करने के बाद इसका लाइफ बढ़ जाता है।
हाँ री,
पेंट का लाइफ क्वालिटी बहुत अच्छा है।
पेंट का बहुत क्वालिटी अच्छा है,
और इसका जो मैकेनिकल सील है वो यूज़ करते हैं, मैकेनिकल सील, उसमें लीकेज का प्रॉब्लम नहीं आता।
मैकेनिकल सेल लीकेज
हाँ जी, ब्लेड बहुत अच्छा है।
ब्लेड बहुत अच्छा है सर,
हाँ जी, ये बोरन स्टील का ब्लेड है, बोरन स्टील,
बोरन स्टील ನೋಡ್ರಿ, ಬ್ಲೇಡ್ ಏನೈತಿ ನೋಡ್ರಿ, ಬೋರಾನ್ ಸ್ಟೀಲ್ ಐತೈತಿ ನೋಡ್ರಿ. ಸರ್ ಇಸ್ಕಾ ಮ್ಯಾನುಫ್ಯಾಕ್ಚರ್ ಕಿಧರ್ ಹೋತಾ है ಸರ್?
लुधियाना पंजाब।
ನೋಡ್ರಿ, ಇದರ ಮ್ಯಾನುಫ್ಯಾಕ್ಚರ್ ಏನೈತಿ ನೋಡ್ರಿ, ಯೋಧಾ ಕಂಪ್ನಿ ರೀ, ಲುಧಿಯಾನ ರೀ, ಪಂಜಾಬ್ ಒಳಗೆ ರೀ ಮ್ಯಾನುಫ್ಯಾಕ್ಚರ್ ಆತೈತಿ ನೋಡ್ರಿ. ನಮ್ಮ ಇಡೀ ಇಂಡಿಯಾ ಒಳಗೆ ರೀ ಇಷ್ಟು ಹೈಯೆಸ್ಟ್ ಕ್ವಾಲಿಟಿ ರೀ ಮತ್ತು ಇಷ್ಟು ಹೆವಿ ಡ್ಯೂಟಿ ರೀ ಮತ್ತು ಇಷ್ಟು ಹೆವಿ ಕ್ವಾಲಿಟಿ ರೀ ಎಲ್ಲಿ ಅಂದ್ರೆ ಎಲ್ಲಿ ಸಿಗಂಗಿಲ್ಲ ರೀ. ನುಸ್ತಾ ನಿಮಗೆ ಯೋಧಾ ಕಂಪ್ನಿ ಒಳಗೆ ಸಿಗತ್ರಿ, ಅದಕ್ಕೆ ಅನ್ನೋದ್ರಿ ಯೋಧಾ ಯೋಧಾ ರೀ.
घर घर योद्धा, हर घर योद्धा।
ಹಂಗಾಗಿ ರೈತರು ಬಂದಾರ ನೋಡ್ರಿ, ಯಾವ್ದಿಂದ ಬಂದಾರ ಕೇಳೋಣ ಬರ್ರಿ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣಾರ ಯಾವ್ದಿಂದ ಬಂದಿರ ಅಣ್ಣಾರಿ?
ನಾವು ಹತ್ತನೇದು ಒಂದು.
ಹತ್ತನಿಂದ ಬಂದಿರ ರೀ. ನೋಡ್ರಿ ಅನ್ನಗಳ್ರಿ, ಹತ್ತನಿಂದ ರೈತರು ಬಂದಾರ ನೋಡ್ರಿ. ಅಣ್ಣಾರ ಈಗ ರೂಟಾವೇಟರ್ ನೀವು ಬೇರೆ ಕಂಪ್ನಿ ಯೂಸ್ ಮಾಡಿದಿರ ಈಗ ರೀ?
ಹಾಂ, ಯೂಸ್ ಮಾಡ್ತೀವಿ.
ಈಗ ರೀ ಈ ರೂಟಾವೇಟರ್ ನೋಡ ನಿಮ್ಗೆ ಏನು ಅನ್ಸ್ತ್ರಿ ಅಣ್ಣ? ಏನೇನು ಕ್ವಾಲಿಟಿದು ಏನು ಅನ್ಸ್ತ್ರಿ ಅಣ್ಣ ನಿಮ್ಗೆ ರೀ ಬೇರೆ ರೂಟಾವೇಟರ್ಕಿಂತ ಬನ್ರಿ?
ಅಣ್ಣ, ಅದಕ್ಕೆ ಚಲೋ ಅಲ್ಲ ಅಣ್ಣ ಇದು.
ಹಾಂ ರೀ, ಅದ್ರಕಿ ಚಲೋ ಅನ್ಸತ್ರಿ ಅಣ್ಣ, ಕ್ವಾಲಿಟಿ ಚಲೋ ಐತ್ರಿ ಅಣ್ಣ, ಹೆವಿದು ಅನ್ಸಿದ್ರಿ ಅಣ್ಣ ಫುಲ್ ರೀ.
ಚಲೋ ಐತಿ ಅಣ್ಣ. ಹಾಂ, ಇದೆ ಸರ್.
ನೋಡ್ರಿ, ಅದಕ್ಕೆ ಬೇರೆ ಕಂಪ್ನಿಗಿಂತ ಬನ್ರಿ ಅಗದಿ ಫುಲ್ ಹೆವಿ ಅನ್ಸಿತೈತ್ರಿ ರೀ. ರೈತರು ಹೇಳ್ಯಾರ ನೋಡ್ರಿ. ಈಗ ನೀವು ಬೇರೆ ಕಂಪ್ನಿ ಮಿಷಿನ್ ರೂಟಾವೇಟರ್ ಯೂಸ್ ಮಾಡ್ತೀರಿ ನೋಡ್ರಿ, ಬೇರೆ ರೂಟಾವೇಟರ್ ಯೂಸ್ ಮಾಡ್ತಾರೆ ಅನ್ನಾರ.
ಹಾಂ, ಯೂಸ್ ಮಾಡಿ.
ಈಗ ಈಗ ಸದ್ಯ ನೀವು ಮುಂದದು ಇದು ತೊಗೊಳಕ್ಕೆ ಇಷ್ಟಪಡ್ತೀರಣ್ಣ? ನೋಡ್ರಿ, ರೈತರ ಹೇಳ್ಯಾರ ನೋಡ್ರಿ, ಫುಲ್ ಹೆವಿ ಕ್ವಾಲಿಟಿ ರೂಟಾವೇಟರ್ ಐತ್ರಿ. ಅದಕ್ಕೂ ಹಂಗ ನೋಡ್ರಿ ಯೋಧ ಮಿಷನ್ ತೊಂದಾರ ಇಲ್ರಿ ಅಣ್ಣ ನೋಡ್ರಿ. ಅಣ್ಣಾರ ನಮಸ್ಕಾರ ರೀ.
ಅಣ್ಣ ರೀ, ಯಾವ್ರಿ?
Indi taluk Salotigi, Bijapur district.
ಬಿಡ ಬಿಜಾಪುರ ಡಿಸ್ಟಿಕ್ ರೀ, ಸಾಲೋಟಿ ಗ್ರಾಮ ರೀ.
ಸಾಲೋಟಗಿ ಇಂಡಿ ತಾಲೂಕ್.
ನೋಡ್ರಿ ಅಣ್ಣ ರೀ, ಈಗ ಮೊನ್ನೆ ಮಿಷನ್ ಹೋದಿರಿ ಅಣ್ಣ, ಹೆಂಗೆ ಅನ್ಸೈತ್ರಿ ಅಣ್ಣ?
ಚಲೋ ಅದ್ರಿ, ಫೇಮಸ್ ಸರ್, ಏನ್ ತೊಂದ್ರೆ ಇಲ್ಲ, ಚಲೋ ಮಾಡ್ತಾರೆ.
ಚಲೋ ಅದ ರೀ. ಹಾಂ ರೀ. ವರ್ ಹಾಂ ರೀ ಅಣ್ಣ.
ಹಾಕೋದೇ ಪುರೋಟ ಆಗಲ್ಲ ಅದಕ್ಕ. ಜೆ ಸಿ ಪಿ ಹಾಕ್ಬೇಕು ನಾವು. ಅಷ್ಟು ಜೋಗ್ತಾರೆ ಒಣಗಿತ್ತಂದ್ರ.
ಒಣಗಿತ್ತಲ್ಲ ರೀ.
ಒಣಗಿತ್ತಂದ್ರ ತಾಸಿಗೆ ಎಪ್ಪತ್ತಂತನೂ ತೆಗ್ದಿವ್ರಿ ಈಗ.
ಹಾಂ ರೀ ಅಣ್ಣ.
ಎಪ್ಪತ್ತು ಎಂಬತ್ತಂತ ತೆಗ್ದಿರಿ ಒಣಗಿದ್ರಿ ಪ್ಯೂರ್.
ಹಾಂ ರೀ. ಅಷ್ಟು ಜಾಗದ್ರಿ ನಾ ಜೆ ಸಿ ಬಿ ಹಚ್ಚಾಡ್ರಿ.
ಭಾಳ ಜೋಗ್ತದ್ರಿ, ಯಾಕ ಪುರೋಟ ಇಲ್ರಿ. ಇಲ್ಲಿ ಅದ ನೋಡ್ರಿ, ಇಡೋ ತೋರ್ಸಂತ ತೋರ್ಸಂಗ ವಿಡಿಯೋದಾಗ ಅದ ನೋಡಿ.
ಹಾಂ ರೀ, ತೋರ್ಸ್ಲಣ್ಣ. ನೋಡ್ರ, ಅನ್ನಗಳ ಮಿಷನ್ ತೊಂದರಿ, ಒಟ್ಟ ಜನ ಸಾಲ್ವಲ್ರಿ. ಜೆ ಸಿ ಬಿ ಬೇಕಾಗಿದ್ರ ಅಷ್ಟು ಹೆವಿ ಜಗಳ ಆದ್ ನೋಡ್ರಿ ಮಿಷನ್ ರೀ. ಅನ್ನಗಳು ಇಲ್ಲಿ ಐತ್ರಿ, ತೋರ್ಸ ನಿಮಗೆ ರೀ. ಅನ್ನಗಳು ಒಂದಾರಿ. ಈಗ ಮೊನ್ನೆ ಮಿಷನ್ ತೊಂದರಿ, ಆ ಕಾರಣಕ್ಕೆ ಭಾಳ ಅಂದ್ರೆ ಭಾಳ ಹೆವಿ ವರ್ಕ್ ಅಲ್ಲಾದ್ರಿ. ಅಲ್ರಿ, ಎಲ್ಲಾ ಮಿಷನ್ಗಳು ಟಕ್ಕರ್ ಕೊಡ್ಲಾತಿರನ್ರಿ ನಿಮ್ಮ ಭಾಗದಾಗ ರೀ?
ನಮ್ಮಲ್ಲಿ ಎಲ್ಲಾ ಮಿಷನ್ ಅವ್ರ ಆದ್ರ ಹೆಚ್ಚಿಗೆ ಆದ್ರಿ ಸತ.
ಹಾಂ ರೀ, ಎಲ್ಲಾ ಮಿಷನ್ಕಿಂತ ಹೆಚ್ಚಿಗೆ ಐತ್ರಿ.
ಎಲ್ಲ ಮಿಷನ್ ಹೆಚ್ಚಿಗೆ ತಗೋ.
ಹಾಂ ರೀ, ನೋಡ್ರಿ ಅಲ್ಲಿ.
ಇಲ್ಲ ಯಾರು ಯಾರು ಬಂದ್ರು ನೋಡು ನೋಡುವ ಅಂತೇಳಿ ಸಾಲೋಟಿಗೆ ಯಾರು ಮಷೀನ್
ಹಾಂ ರೀ, ನೋಡ್ಬೋದ್ರಿ. ಇಲ್ಲಿ ಮಾಲಕರೆಲ್ಲ ನೋಡ್ಬೋದ್ರಿ. ಏನ್ ಕೆಟ್ಟ ಜಗಳ ಆದ್ ನೋಡ್ರಿ, ಅಲ್ಲಿ ವಿಡಿಯೋ ಮಾಡ್ಯಾರಿ.
ಇನ್ನ ಖಾಲಿ ಹೋಗ್ತಾರ, ಇನ್ನ
ಹಾಂ ರೀ, ಮೊನ್ನೆ ಹೋದಾರ ಮಿಷನ್ ರೀ ಅದನ್ರಿ. ಹೆವಿಲೇ ಜಗಳ ಆದ್ ನೋಡ್ರಿ ಇಲ್ಲಿ ಮಿಷನ್ ನೋಡ್ರಿ. ವಿಡಿಯೋದಾಗ ಕಾಣಿಸ್ತೈತಿ ನಿಮಗ್ರಿ.
ಇನ್ನ ಖಾಲಿ ಹೋದ್.
ಈ ವಿಡಿಯೋ ಹಾಕ್ತೇನ್ರಿ ನಿಮಗ್ರಿ. ನೋಡ್ರಿ ಮಾಲಕ್ರ, ಈಗ ಮಿಷನ್ ಹೋದಾನ ಹೇಳಿದ್ರಿ ನಿಮಗೆ ಅಗದಿ ಚಲೋ ಅನ್ಸೈತ್ರಿ.
ಏ ಚಲೋ, ಏನ್ ತೊಂದ್ರೆ ಇಲ್ಲ.
ಹಾಂ ರೀ, ಕರೆಕ್ಟ್ ಐತ್ರಿ.
ತೊಂದ್ರೆ ಇದ್ರೆ ನಾವ್ ಹೇಳ್ತಿದ್ದೇವ್ರಿ, ಹಿಂಗ್ ಪ್ರಾಬ್ಲಮ್ ಆಗ್ಯದ್ರಿ ಮಲ. ಇದು ಮಷೀನ್ ಆಗೋದಿಲ್ರಿ ಈಗ.
ಆದ್ರೆ ಈಗ ಹಾಂ ರೀ,
ನಾವ್ ಮತ್ ಮತ್ ಅದಕ್ಕೆ ಹೋಯ್ದ್ರ ಮತ್ತೆ ನಾವು ಪೈಪ್ ಹಚ್ಚಿ ಮತ್ತೆ ಹಿಂಗೆಲ್ಲ ಆರ್ಟಿಷನ್ ಮಾಡ್ತಿದೇವ್ರಿ ಅದಕ್ಕೆ. ಮತ್ತೆ ಮತ್ತೆ ಪೈಪ್ ಹಚ್ಚಿ ಪೈಪ್ ಕುಡ್ಸಿದೇವ್ರಿ, ಕಾಲ್ ದೂರ ಬಂದ್ ಬೀಳಂಗ.
ಕರೆಕ್ಟ್ ಕರೆಕ್ಟ್. ಹ್ಮ್ ನೋಡ್ರಿ ಮಾಲಕರಿ ಒಟ್ಟರಿ.
ಕೇಸಿಂಗ್ ಪೈಪ್ ಹಾಕಿದೇವ್ರಿ ಈಗ ಹಿಂಗ.
ಗಾಡಿ ಎಷ್ಟು ಆರ್ ಪಿ ಎಮ್ ಮ್ಯಾಗ ನಳಿಯತ್ತಾರ ಈಗ ಸದ ಮಿಷನ್ ರೀ?
ಹನ್ನೊಂದು ರೀ, ಹತ್ತು ಹನ್ನೊಂದು ರೀ.
ಹತ್ತು ಹನ್ನೊಂದು ರೀ ಒಟ್ಟ ರೀ. ಈಗ ಬ್ಯಾರೆ ಮಿಷನ್ ಅದು ಎಲ್ಲ ಹದಿನೈದು ಹದಿನಾರು ತೋತಾವ್ರಿ.
ಹತ್ತು ಒಣಗಿತ್ತಂದ್ರ ಹತ್ತೇ, ಸ್ವಲ್ಪ ಹಚ್ಚಿತ್ತಂದ್ರ ಹನ್ನೊಂದು. ಏ ಇಲ್ರಿ, ಹನ್ನೆರಡು ಲಾಸ್ಟ್.
ಹಾಂ ರೀ, ಹನ್ನೆರಡು.
ಆರ್ ಪಿ ಎಮ್ ನಮ್ಮ Swaraj seven double four A P ಹನ್ನೆರಡು ಆರ್ ಪಿ ಎಮ್ ನಡೀತದೆ.
ಹಾಂ ರೀ, ಅಷ್ಟು ಸ್ಮೂತ್ ನಳಿ ಅದ್ರಿ ಇದು ಮಿಷನ್ ರೀ. ನೋಡ್ರಿ, ರೈತರ ಹೇಳ್ಯಾರಿ ಇಷ್ಟ ಮಿಷನ್ ರೀ.
ಏನೂ ತೊಂದರೆ ಇಲ್ಲ.
ಒಟ್ಟ ಹೇಳ್ಬೇಕಂದ್ರ ರೀ, ತೆನಿದು ಒಯ್ಲಾಗ ರೀ ಬುಲ್ಡೋಸರ್ ಬೇಕಲ್ಲ ಆದ್ರಿ, ಅಷ್ಟು ಜಗಳ ಸ್ಪೀಡ್ ರೀ. ಅದಕ್ಕೆ ಅನ್ನೋದ್ರಿ ಯೋದ್ಧ ರೀ.
ಹಾ,
ಯೋದ್ಧ ಮಿಷನ್ ತೊಗೊಳೋರು ಏನು ಹೇಳಕ್ ಇಷ್ಟಪಡ್ತೀರಿ?
ಏ ಚಲೋ ತಗೋಬೋದು ರೀ,
ಹಾಂ ರೀ, ತಗೋ, ರಿಸಲ್ಟ್ ಚಲೋ ಐತ್ರಿ.
ಏನು ತೊಂದ್ರೆ ಇಲ್ಲ. ನಮ್ಮ ನಂಬರ್ ತಗೋರಿ, ಆದ್ರ ಫೋನ್ ಮಾಡಿ ನಾವು ಊರಾಗ ಬಂದು ನೋಡಿ ಚೆಕ್ ಮಾಡಿ ಒಂದು ಒಂದು ಮೆಡಿಸ್ ತಗೋ ಅಂತೇಳ್ರಿ.
ಹಾಂ ರೀ, ಕರೆಕ್ಟ್ ರೀ. ನೋಡ್ರಿ, ಸಾಲೋಟಿ ಒಳಗೆ ಅನ್ನಗಳು ಊರ್ ಐತ್ರಿ, ಅಲ್ಲಿ ಹೋಗಿ ಇಸ್ಕಡೆ ನೀವು ನೋಡ್ಬೋದ್ರಿ ಕಣ್ಣಾರೆ ರೀ. ಕಣ್ಣಾರೆ ನೋಡ್ಸಿಕೆ ರೀ ತೊಗೋಬೋದ್ರಿ ನೀವು ಮಿಷನ್ ರೀ. ಅಷ್ಟು ಹೆವಿ ಕ್ವಾಲಿಟಿ ಐತ್ರಿ. ಯೋದ್ಧ ಯೋದ್ಧ ಇದ್ದಾರೆ ಅಂತ. ಹಂಗಾರಿ ಇದು ಈ ಮಿಷನ್ ಕ್ವಾಲಿಟಿ ಹೆಂಗೈತ್ರಿ?
ಇದು ಚಲೋ ಅದ್ರಿ, ಚಲೋ ಮಾಡ್ತಾರೆ, ಏನಿಲ್ಲ.
ಹಾಂ ರೀ, ಹೆವಿ ಒಳಗದು ರೀ ಹೆಂಗ್ರಿ?
ಇಲ್ಲ, ಸ್ವಚ್ಛ ಮಾಡ್ತಾರೆ ಅದಲ್ರಿ ನಮ್ಮಲ್ಲಿ ಈಗ ಆಲ್ರೆಡಿ ಸ್ವಚ್ಛ ಮಾಡ್ತಾರೆ.
ಹಾಂ ರೀ,
ಹಂಗೇನೆ ಯಾವ ತೊಂದರೆ ಬಂದಿಲ್ಲ. ಈಗ ಹೊಟ್ನಾಗ ಕಾಳು ಹೊಡೆಯೋದು ಕಾಳು ಹೊಡೆಯೋದು ಹಿಂಗೇನು ಮಾಡಲ್ಲ, ಚಲೋ ಮಾಡ್ತಾರೆ ಇದನ್ನು.
ಹಾಂ ರೀ, ಕರೆಕ್ಟ್. ನೋಡ್ರಿ ಅನ್ನ ನೋಡ್ರಿ, ಇದು ಫುಲ್ ಹೆವಿ ಇದಾವ್ರಿ, ಫುಲ್ ಹೆವಿ ರೀ.
ಏ ಫುಲ್ ಮಷಿನ್ ಅವ್ರಿಗೆ ತಗೊಂಡು ತುಪ್ಪದ್ರಿ ಇದು.
ಹಾಂ ರೀ. ರೀ ನಮಸ್ಕಾರ, ನಾನು ಯಾವ್ರಿ?
ಹಾಂ ರೀ ನಾ ನಿಮ್ದು ಯಾವ್ರಣ್ಣ ರೀ? ಎಲ್ಲಟ್ರಿ ಅಣ್ಣ ರೀ. ಹೆಂಗೈತ್ರಿ ಕ್ವಾಲಿಟಿ ರೀ ಯೋಧ ಕಂಪ್ನಿಯವ್ರಿ?
ಎಕ್ದಮ್ ಭಾರಿ ಐತ್ರಿ.
ಹಾಂ ರೀ.
ಎಕ್ದಮ್ ಭಾರಿ ಐತ್ರಿ.
ಹೆವಿ ಐತಿಲ್ರಿ ನಾ? ಹಾಂ ರೀ ನಾ. ಇಂಥವು ಎಲ್ರಿ ಮೊದಲು ನೋಡ್ರಿ ನಾ ಇಷ್ಟು ಹೆವಿ ರೀ ಎಲ್ಲಿ ನೋಡಿಲ್ರಿ. ನೋಡ್ರಿ, ರೈತರು ಬಂದಾರ ನೋಡ್ರಿ, ಫುಲ್ ಅಗದಿ ಹೆವಿ ಕ್ವಾಲಿಟಿ ಇದಾವ ನೋಡ್ರಿ. ಹಂಗ ಈ ಸೈಡ್ ಎಲ್ಲ ರೈತರು ನೋಡ್ಬೋದ್ರಿ, ಎಲ್ಲ ನಿಂತು ನಿಂತ್ರಿ, ಅಗದಿ ಹೆವಿ ಕ್ವಾಲಿಟಿ ಇದಾವ್ರಿ. ಅನ್ನ ಇಷ್ಟೆಲ್ಲ ನಿಂತ್ರಿ, ಇಲ್ಲೆಲ್ಲ ಇಷ್ಟು ದಟ್ಟ ನಿಂತ್ರಿ. ಈ ಕಡೆ ರೈತರು ಬಂದಾರ ನೋಡ್ರಿ. ಅನ್ನಾರ ಯಾವ್ರಿ?
ಪಾಲ್ಬಾಯ್ ರೀ.
ಪಾಲ್ವಾನ್ ರೀ. ಮಿಷನ್ ಕ್ವಾಲಿಟಿ ಹೆಂಗದಾವ್ರಿ?
ಏ ಚಲೋ ಅದಾವ್ರಲ್ಲ.
ಹಾಂ ರೀ, ಫುಲ್ ತಿಂಡಿಲ್ಲ ಅದಾವ ರೀ.
ಚಲೋ ಅದ, ತಿಂಡಿಲ್ಲ ಅದಾವ್ರಿ. ಫುಲ್ ತಿಂಡಿಲ್ಲ ಅದಾವ್ರಿ.
ಹಾಂ ರೀ. ನೋಡ್ರಿ, ಅನ್ನಗಳು ಎಲ್ಲ ರೈತರ ಹೇಳದಾರೆ, ಮಿಷನ್ ಅದು ಫುಲ್ ಹೆವಿ ಕ್ವಾಲಿಟಿ ರೀ, ಫುಲ್ ತಿಂಡಿಲ್ಲ ಅದಾವ ಅಂತ ಹೇಳದಾರ ನೋಡ್ರಿ. ಈಗ ರೈತರದು ಇವು ಮಿಷನ್ ತೊಗೊಳಕ್ ಹೆಂಗೆ ಐತ್ರಿ ನಿಮ್ಮ ಲಗ್ಲ?
ಏ ಚಲೋ ಐತ್ರಲ್ಲ. ಎಲ್ಲ ತರ ಚಲೋ ಐತ್ರಿ, ರಿಸಲ್ಟ್ ಚಲೋ ಐತ್ರಿ ಎಲ್ಲ ತರ.
ಚಲೋ ಐತ್ರಿ. ಹಾಂ ರೀ. ನಾ ನೀವುದು ಏನು ತೊಗೊಳ್ಳೋ ಪ್ಲ್ಯಾನ್ ಮಾಡ್ರಿ ನಾ?
ಏ ನಾವು ಅಲ್ಲಿ ಲುಟ್ರ ತಗೋಬೇಕು.
ತೋ ರೂಟರ್ ರೀ ನಡೀತೀರಣ್ಣ.